ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ಕರ್ತನ ನಾಮದಲ್ಲೂ ಯೇಸು ಕ್ರಿಸ್ತ ಮತ್ತು ತಂದೆಯ ದೇವರ ನಾಮದಲ್ಲೂ ಪ್ರೀತಿಯಿಂದ ವಂದನೆಯನ್ನು ಹೇಳ್ತೀನಿ. ಮತ್ತು ವಿಶೇಷವಾಗಿ ಈ ಬೆಳಗಿನ ಸಮಯದಲ್ಲಿ ತಂದೆಯ ದೇವರು ಮತ್ತೊಂದಾವರ್ತಿ ಆತನ ಪಾದ ಬಳಿಯಲ್ಲಿ ಬಂದು ಆತನ ವಾಕ್ಯವನ್ನು ಧ್ಯಾನ ಮಾಡುವಂತೆ ಕೊಟ್ಟಂಥ ಅಮೂಲ್ಯ ಅವಕಾಶಗಳಿಗಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತನಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನಾವು ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡುವುದಕ್ಕೆ ಮುಂಚಿತವಾಗಿ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಪರಿಶುದ್ಧನೇ, ಸರ್ವಶಕ್ತನೇ, ಸರ್ವಗಳರಸನೇ, ಸೇನಾಧೀಶ್ವರನೇ, ಭೂ ಪರಲೋಕಗಳ ಒಡೆಯನೇ, ಸಮಸ್ತ ಸೃಷ್ಟಿಗೂ ಮೂಲ ಕಾರಣಕರ್ತನಾದ ದೇವರೇ, ಅಪ್ಪ ಇರುವಾತನೇ, ಇದ್ದಾತನೇ, ತಂದೆಯೇ, ಸದಾಕಾಲ ಇರುವಂಥ ದೇವರೇ, ಆದಿಯು ಅಂತ್ಯವೂ ಇಲ್ಲದಾತನೇ, ನಿನಗೆ ಸ್ತೋತ್ರವಾಗಲಿ ಸ್ವಾಮಿ. ವಿಶೇಷವಾಗಿ ಅಪ್ಪ, ಈ ದಿನ ನಿಮ್ಮ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದನ್ನು ಧ್ಯಾನ ಮಾಡುವಂಥ ಪ್ರತಿಯೊಬ್ಬರನ್ನು ಸ್ವಾಮಿ ನಿಮ್ಮ ಪರಿಶುದ್ಧಾತ್ಮದಿಂದ ತುಂಬಿಸಿ ಬಲಪಡಿಸಿ ಅದರಲ್ಲಿರುವಂಥ ನೀತಿಗಳನ್ನು, ಪ್ರೀತಿಗಳನ್ನು, ನ್ಯಾಯ ನಿಧಿಗಳನ್ನು, ನಾವು ವಿಧಿಗಳನ್ನು ಅರ್ಥ ಮಾಡಿಕೊಂಡು ನಿಮ್ಮ ಮಗನ ಸಾರೂಪ್ಯಕ್ಕೆ ಬೆಳೆಯಲು ನೀವೇ ಸಹಾಯ ಮಾಡಿರಿ. ಈ ದಿನ ನೀವೇನು ಕೊಡ್ತೀರೋ ಅದನ್ನು ನಾವು ಭಯಭಕ್ತಿಯಿಂದ ಸ್ವೀಕರಿಸುವಾಗೆ ಅದಕ್ಕೆ ವಿಧೇಯನಾಗಿ ಬಾಳುವಂತೆ ನಮ್ಮೆಲ್ಲರನ್ನು ಬಲಪಡಿಸಬೇಕಾಗಿ ನೀವು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂಥ ಯೇಸುವಿನ ದಿವ್ಯನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದ ಬೇಡ್ಕೊಳ್ತೇವೆ ಪರಲೋಕ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಡಿಸೆಂಬರ್ 2ನೇ ತಾರೀಕಿನ ಅನುದಿನದ ಪರಲೋಕ ಮನ್ನಾ. ಈಗ ನೀನೇಕೆ ಸಾವಕಾಶ ಮಾಡುತ್ತೀ? ಎದ್ದು ಆತನ ಹೆಸರನ್ನು ಹೇಳಿಕೊಳ್ಳುವವನಾಗಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡು ಪಾಪಗಳನ್ನು ತೊಳೆದುಕೋ ಅಂತ ಏನು ಮಾಡ್ತಾರೆ ಇಲ್ಲಿ ಹೇಳಂಥ ವಾಕ್ಯವನ್ನು ನಾವು ನೋಡ್ತೀವಿ. ಇದು ಯಾರನ್ನು ಹೇಳ್ತಾ ಇದ್ದಾರೆ ಅಂದರೆ ಈ ಮಾತನ್ನು ಸದ್ಭಕ್ತನು ಒಳ್ಳೆಯ ಹೆಸರು ಹೊಂದಿದಂಥ ಅನನೀಯನು ಪೌಲನಿಗೆ ಹೇಳಿದಂಥ ಒಂದು ಮಾತು, ಅಪೊಸ್ತಲರ ಕೃತ್ಯ 22:16. ಆದ್ದರಿಂದ ತಮ್ಮ ಪ್ರಭಾವದಿಂದ ಇತರನ್ನು ಸರಿಯಾದ ಮಾರ್ಗಕ್ಕೆ ತರಲು ಉದ್ದೇಶಿಸ್ತಾರಲ್ಲ ಅಂಥವರೆಲ್ಲರೂ ಅನುಸರಿಸಬೇಕಾದಂಥ ಒಂದು ಸೂಕ್ತ ವಿಷಯ ಈ ಹೇಳಿಕೆಯಲ್ಲಿ ನೇರವಾಗಿ ಅಡಗಿದೆ ಅಂತ ನಾವು ನೋಡ್ತೀವಿ. ಇದನ್ನು ಪರಿಪೂರ್ಣತೆಯಿಂದ ತುಂಬಿ ವಿಧೇಯತೆಗೆ ಪ್ರೇರೇಪಿಸಿ ಸತ್ಯಕ್ಕೂ ಕರ್ತನಿಗೂ ತಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಳ್ಳಲು ಒತ್ತಾಯ ಮಾಡುವಂಥದ್ದು ತುಂಬ ಅವಶ್ಯ. ಇದು ನಾವು ಸತ್ಯ ಹೇಳುವಾಗ, ಸುವಾರ್ತೆ ಸಾರುವಾಗ ನಾವೇನು ಮಾಡಬೇಕು? ಕರ್ತನಿಗೂ ಮತ್ತು ಸತ್ಯಕ್ಕೆ ಸಂಪೂರ್ಣವಾಗಿ ಒಪ್ಪಿಸಿಕೊಳ್ಳೋದಕ್ಕೆ ನಾವೇನು ಮಾಡಬೇಕು? ಒತ್ತಾಯ ಮಾಡುವಂಥದ್ದು ತುಂಬ ಅವಶ್ಯ. ಅವರು ಸತ್ಯದ ಪರಿಜ್ಞಾನಕ್ಕೆ ಬಂದು ಕರ್ತನನ್ನು ನಂಬಿಕೆಯ ಕಣ್ಣುಗಳಿಂದ ನೋಡಿ ಆತನ ಧ್ವನಿಯನ್ನು ಕೇಳಿದ ಮೇಲೂ ಆತನಿಗೆ ಅವಿಧೇಯರಾಗುವವರಿಗೆ ಸ್ವಲ್ಪ ಸಮಯದ ನಂತರ ಲೋಕದ ಆಶೆಗಳು, ಶಾರೀರಿಕ ವ್ಯಾಮೋಹ ಮುಂತಾದ ಶೋಧನೆಗಳು ಬರುವುದು ಸಹಜ. ಆದರೆ ಹಾಗೂ ಸೈತಾನನು ಅಂಥವ್ರಿಗೆ ಹೇಳುವುದೆಂದರೆ, ನೀನು ವಿಪರೀತವಾಗಿ ಸತ್ಯನ ಏಕೆ ಅನುಸರಿಸ್ತಿ? ಸಾಧಾರಣವಾಗಿ ಅನುಸರಿಸಿದರೆ ಸಾಕು. ಏಕೆ ನೀನು ಕರ್ತನಿಗೆ ಪೂರ್ಣ ಪ್ರಮಾಣದಲ್ಲಿ ಪ್ರತಿಷ್ಠೆ ಮಾಡ್ಕೊಳ್ಬೇಕು, ಒಡಂಬಡಿಕೆ ಮಾಡ್ಕೊಳ್ಬೇಕು? ನಿನ್ನ ನೆರೆಯವರು, ಸ್ನೇಹಿತರು ನೋಡು, ಬಂಧು ಬಳಗ ನೋಡು ಅಂತ ಬೇರೆ ವಿಷಯದಲ್ಲಿ ಅವ್ರನ್ನ ಪ್ರೇರೇಪಣೆ ಮಾಡ್ತಾನೆ. ಹಾಗೂ ನಿನ್ನ ನಿರೀಕ್ಷೆ ಏನು ಪ್ರಯೋಜನ ಅಂತ ಎಲ್ಲ ಹೇಳ್ತಾನೆ. ಆದ್ದರಿಂದ ಆ ಆಕಾಂಕ್ಷೆಗಳಿಂದ ನೀನು ದೂರವಾಗ್ತೀಯಾ, ನಿನ್ನ ಸ್ನೇಹಿತರೆಲ್ಲರೂ ನಿನಗೆ ವೈರಿ ಆಗ್ತೀಯಾ, ಇದರಿಂದ ತುಂಬಲಾರ್ದಂಥ ನಷ್ಟ ಅನುಭವಿಸ್ತೀಯಾ ಅಂತ ನಿಧಾನವಾಗಿ ಸಾಗು ಅಂತ ಸೈತಾನಿನಿಂದ ಆಲೋಚನೆಗಳು ಬರ್ತವೆ. ಆದ್ದರಿಂದ ನಾವು ತುಂಬ ಎಚ್ಚರಿಕೆಯಿಂದ ಇರುವಂಥದ್ದು ಅವಶ್ಯ ಅಂತ ನಾವು ನೋಡ್ತೀವಿ. ಇಲ್ಲಿ ವಿಮೋಚನಾ ಕಾಂಡ 22:19 ನಾವು ನೋಡ್ತೀವಿ, ನಿನ್ನ ಕಣದ ಅಲೆಯಿಂದಲೂ ನನಗೆ ಸಲ್ಲಿಸತಕ್ಕದ್ದನ್ನು ಸಮರ್ಪಿಸುವುದಕ್ಕೆ ತಡ ಮಾಡಬಾರ್ದು.
ನೀನು ಚೊಚ್ಚಲು ಗಂಡು ಮಕ್ಕಳಾದ್ದೆಲ್ಲವನ್ನು ನನಗೆ ಸಮರ್ಪಿಸಬೇಕು, ಕುರಿ ದನ ಚೊಚ್ಚಲಾದ್ದೆಲ್ಲವನ್ನು ಸಮರ್ಪಿಸಬೇಕು. 7ನೇ ದಿನ ಮರಿ ತಾಯಿ ಹತ್ರ ಇರಲಿ, 8ನೇ ದಿನ ಅದನ್ನು ಸಮರ್ಪಿಸು ಅಂತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಲ್ಲಿ ಏನು ಹೇಳಲಿಕ್ಕೆ ಬರ್ತಾ ಇದ್ದಾರೆ ಅಂದರೆ, ಇದು ದೇವರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ ಅದನ್ನು ಕೊಡೋದಕ್ಕೆ ತಡ ಮಾಡಬಾರ್ದು. ವ್ಯಕ್ತಿಯಾಗಲಿ, ವಸ್ತು ಆಗಲಿ, ಹಣ ಆಗಲಿ, ಹರಕೆ ಆಗಲಿ, ತಮ್ಮ ಮನಸ್ಸುಗಳನ್ನು ದೇಹವನ್ನಾಗಲಿ ಬಲಿಯನ್ನು ಸಮರ್ಪಿಸೋದಕ್ಕೆ ಹಿಂದೆ ಮುಂದೆ ನೋಡಬಾರ್ದು. ಯಾಕೆ ಅಂದರೆ ಕಾರಣ, ಒಳ್ಳೆತನಕ್ಕೆ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ 108 ವಿಘ್ನ ಅಂತ ಹೇಳ್ತಾರೆ. ಆದರೆ ದೇವರು ಇದು ಒಳ್ಳೆಯದು ಅಂತ ತೋರಿಸಿದ್ರೆ ತಾನೇ, ತೋರಿಸಿದ ಮೇಲೆ ಅದನ್ನು ಮಾಡಲೇಬೇಕಾಗುತ್ತೆ. ನಾವು ಮಾಡದೇ ಇದ್ದರೆ ಪ್ರಯೋಜನವೂ ಇಲ್ಲ, ಮುಂದೆ ನಮಗೆ ನಷ್ಟನೇ ಆಗುತ್ತೆ. ಆದ್ದರಿಂದ ನಾವು ಸತ್ಯ ಅಂತ ಒಂದು ವಿಷಯವನ್ನು ನಾವು ಅರ್ಥ ಮಾಡ್ಕೊಂಡ್ಮೇಲೆ, ಒಬ್ಬರ ಮೇಲೆ ನಂಬಿಕೆ ಇಟ್ಟ ಮೇಲೆ ಅವರಿಗೋಸ್ಕರ ನಾವು ಏನು ಮಾಡ್ತೀವಿ ಅನ್ನೋಂಥದ್ದು, ಆ ವಿಷಯವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅದರಿಂದ ಬರುವಂಥ ಫಲವನ್ನು ಎದುರು ನೋಡಬೇಕು ಅಂತ ಆಸೆ ಇರುವಂಥವ್ರು, ಪರಲೋಕಕ್ಕೆ ಹೋಗ್ಬೇಕು ಅಂತಂಥವ್ರು ದೇವರನ್ನ ಸತ್ಯವನ್ನು ಅಂಗೀಕಾರ ಮಾಡಲೇಬೇಕು. ಅದಕ್ಕೆ ನಾವು ವಿಧೇಯರಾಗಲೇಬೇಕು. ಅದಕ್ಕೆ ಮುಂಚೆ ನಾವು ಏನೇನಿದ್ವೋ ಏನಿದ್ವೋ ಈ ಲೋಕದ ಎಲ್ಲ ಆಸೆಗಳನ್ನು ತ್ಯಾಗ ಮಾಡಲೇಬೇಕು. ಇದನ್ನು ಬೇಕು ಅಂದರೆ, ಒಂದು ಒಳ್ಳೆಯದನ್ನ ಪಡ್ಕೊಳ್ಬೇಕು ಅಂದರೆ ಇನ್ನೊಂದು ಒಳ್ಳೆಯದನ್ನು, ಅಂದರೆ ಅದು ಕ್ಷಣಿಕವಾದಂಥದ್ದು ಈ ಲೋಕದಲ್ಲಿರೋಂಥದ್ದು, ಅದನ್ನು ನಾವು ತ್ಯಾಗ ಮಾಡಲೇಬೇಕು ಅನ್ನೋಂಥದ್ದು ಇದನ್ನು ನಾವು ನೋಡ್ತೀವಿ. ಆದ್ದರಿಂದ ಯಾಕೋಬ 4:17 ಹೇಳ್ತಾರೆ, ಒಳ್ಳೆಯದನ್ನು ಮಾಡಬೇಕೆಂದು ತಿಳಿದು ಅದನ್ನು ಮಾಡದೇ ಇದ್ದವನು ಪಾಪಕ್ಕೆ ಒಳಗಾಗಿದ್ದಾನೆ ಅಂತಾರೆ. ದೇವರ ವಿಷಯ ಒಳ್ಳೆಯದು ಅಂತ ಗೊತ್ತು, ಸತ್ಯ ಒಳ್ಳೆಯದು ಅಂತ ಗೊತ್ತು, ಎಲ್ಲ ದೇವರುಗಳಲ್ಲಿ ಈತನೇ ದೊಡ್ಡವರು ಅಂತ ಗೊತ್ತಾದ ಮೇಲೆ ಮತ್ತು ಮಾನವರ ರಕ್ಷಕ ಈತನೇ ಅಂತ ಗೊತ್ತಾದ ಮೇಲೆ ಮನುಷ್ಯರಿಗೋಸ್ಕರ ಏನೆಲ್ಲ ಪ್ಲಾನ್ ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ, ಏನೆಲ್ಲ ಆಶೀರ್ವಾದವನ್ನು ಇಟ್ಟಿದ್ದಾರೆ ಅಂತ ಎಲ್ಲ ಒಳ್ಳೆಯದನ್ನು ತೋರಿಸಿದಾಗ ಅದಕ್ಕೆ ನಾವು ಒಪ್ಪಿಸಿಕೊಡದೆ ಹೋದರೆ, ಅದನ್ನು ಅಂಗೀಕಾರ ಮಾಡದಲೇ ಹೋದರೆ ನಾವಿನ್ನೂ ಏನು ಮಾಡ್ಬೇಕಂತೆ, ಪಾಪದಲ್ಲೇ ಇದ್ದೇವೆ ಅವನು ಅಂತ ಹೇಳ್ತಾರೆ. ಹಂಗಾರೆ ಸತ್ಯ ಗೊತ್ತಾದ ತಕ್ಷಣ ನಾವೇನು ಮಾಡಬೇಕು ಅಂದರೆ ಕ್ರಿಸ್ತನನ್ನು ಅಂಗೀಕಾರ ಮಾಡಿ ನಮ್ಮ ಹೃದಯದಲ್ಲಿ ಆತನ ವಾಕ್ಯಗಳಿಗೆ ವಿಧೇಯರಾಗಿ ಆತನು ಹೇಳಿದಂಥ ಮಾರ್ಗವನ್ನು ಅನುಸರಿಸಲೇಬೇಕು. ವಿರುದ್ಧವಾದ ಮಾರ್ಗ ಹೋಗಲೇ ಕೂಡುದು. ಆದ್ದರಿಂದ ನಾವು ಮನುಷ್ಯರನ್ನು ಅವರ ಪಾಪದಿಂದ ಬಿಡಿಸಿ ಕಾಯುವನು ಅಂತ ಗೊತ್ತಾಯಿತು. ಆತನು ಒಬ್ಬನೇ ರಕ್ಷಕ ಮಾನವರಿಗೂ ಮತ್ತು ದೇವರಿಗೂ ಮಧ್ಯಸ್ಥ ಅಂತ ಗೊತ್ತಾಯಿತು. ಗೊತ್ತಾದ ಮೇಲೆ ನಮ್ಮ ಜೀವಿತವನ್ನು ಅವನಿಗೆ ಸಮರ್ಪಣೆ ಮಾಡಬೇಕು. ತಡ ಮಾಡಿದರೆ ನಮ್ಮ ಒಂದು ಏನಾಗುತ್ತೆ ಅಂತಂದರೆ, ಸತ್ಯ ಸೈತಾನ ನಮ್ಮನ್ನು, ಕುಟುಂಬ ನಮ್ಮನ್ನು ಬಿಡದಲ್ಲೇ ನಾವು ಏನೇ ಮಾಡೋದು, ಆ ಸತ್ಯದಿಂದ ದೂರ ಹೋಗೋ ಚಾನ್ಸಸ್ ಇರ್ತತೆ ಲೇಟ್ ಆದರೆ ಅಂತ ನಾವು ನೋಡ್ತೀವಿ. ಅದೇ ರೀತಿ ಈ ಒಂದು ಕ್ರಿಶ್ಚಿಯಾನಿಟಿನಲ್ಲೂ ಅನೇಕರು ಸತ್ಯ ಕೇಳ್ತಾರೆ, ಆದರೆ ಪ್ರಯೋಜನ ಇಲ್ಲ. ಸತ್ಯ ಬೇಸಿಕ್ ಕ್ಲಾಸ್ ಕೇಳ್ತಾರೆ, ಪ್ರಯೋಜನ ಇಲ್ಲ. ಕಾರಣ ಏನಪ್ಪ ಅಂದರೆ ಸತ್ಯಕ್ಕೆ ಕ್ರಿಸ್ತನಿಗೆ ವಿಧೇಯರಾಗಲ್ಲ, ತಮ್ಮ ಸಂಸ್ಥೆಗಳು ಕಟ್ಟುಪಾಡುಗಳಿಗೆ ವಿಧೇಯರಾಗ್ತಾರೆ. ಉದಾಹರಣೆಗೆ ಒಂದು ಬೇಸಿಕ್ ಪಾಠವನ್ನು ಕೇಳಿದ ಮೇಲೆ ಪ್ರತಿಯೊಬ್ಬರಿಗೂ ಇದೇ ಸತ್ಯ, ಓ ಇದೇ ನಿಜವಾದ ಬೋಧನೆ ಅಂತ ಗೊತ್ತಾಗುತ್ತೆ. ಅವರು ಒಡಂಬಡಿಕೆ ಮಾಡಿಕೊಳ್ಳೋದೇ ಇಲ್ಲ. ಕಾರಣ, ಇಲ್ಲಿ ಇದ್ದರೆ ಮದುವೆಗೆ, ಬರ್ತ್ಡೇಗಳಿಗೆ, ಮತ್ತು ಸಾವಾದರೆ ಸ್ಮಶಾನ ಭೂಮಿ ಸಿಗೋದಿಲ್ಲ, ಅದೆಲ್ಲ ತೊಂದರೆ ಆಗುತ್ತೆ, ಇದೆಲ್ಲ ಬಿಟ್ಬಿಡ್ಬೇಕಾಗತ್ತಲ್ಲ ಅನ್ನುವಂಥದ್ದು ಆ ಸಂಸ್ಥೆ ಬಿಟ್ಟು ಹೊರಗಡೆ ಬರೋದೇ ಇಲ್ಲ ಅವರು. ಹಾಗಾದರೆ ಇದು ಇಕ್ಕಟ್ಟಾದ ಮಾರ್ಗ ಅಲ್ಲ ಅಂತಾರೆ. ಯಾಕೆ ಅಂದರೆ ಯೇಸು ಕ್ರಿಸ್ತರು ನಮಗೆ ಕರೆದಿರೋಂಥದ್ದು ಇಕ್ಕಟ್ಟಾದ ಮಾರ್ಗದಲ್ಲಿ ಬರ್ರಿ ಅಂತ. ಯೇಸು ಸ್ವಾಮಿ ಹೇಳಿದಂಥ ತೋರಿಸಿದಂಥ ಮಾರ್ಗನೇ ಬೇರೆ ಅಲ್ಲವರ. ಹಂಗಾರೆ ನನ್ನ ಶಿಷ್ಯ ಆಗಬೇಕಾದ್ರೆ ತಂದೆ ತಾಯಿ ಹೆಂಡತಿ ಮಕ್ಕಳು ಅಣ್ಣ ತಂಗಿ ತನ್ನ ಪ್ರಾಣವನ್ನು ಸಹ ನಿರಾಕರಿಸಬೇಕು ಅಂತ ಹೇಳಿದ್ದಾರೆ. ನೋಡಿ ಏನು ಹೇಳ್ತಾರೆ, ಆಕಾಶದಲ್ಲಿ ಹಾರಾಡುವಂಥ ಹಕ್ಕಿಗಳಿಗೆ ಗೂಡುಗಳಿವೆ, ನರಿಗಳಿಗೆ ಗುದ್ದುಗಳಿವೆ. ಹಕ್ಕಿಗಳು ಅಂದ್ರೇನು? ಸೈತಾನ, ಅವನ ದೂತರುಗಳು. ಈಗ ಈ ಲೋಕದಲ್ಲಿ ಆತ್ಮಿಕವಾಗಿ ಅಧಿಕಾರಿಗಳು, ಸಂಸ್ಥೆಗಳು ಇವೆಲ್ಲವನ್ನು ಹಕ್ಕಿಗಳಿಗೆ ಹೋಲಿಕೆ ಮಾಡ್ತೀವಿ. ಅದೇ ರೀತಿ ನರಿಗಳು ಅಂತ ಅಂದರೆ ಸತ್ಯವೇದದ ಪ್ರಕಾರವಾಗಿ ಆತ್ಮಿಕವಾಗಿ ಸುಳ್ಳು ಬೋಧಕರುಗಳು. ಇವರೆಲ್ಲರೂ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಕೊಂಡು ಏನು ಮಾಡ್ತಾ ಇದ್ದಾರಂತೆ, ಬಂಗ್ಲೆಗಳನ್ನು ಕಟ್ಕೊಂಡು ಸುಖವಾಗಿ ಸುಖದ ಸುಪ್ಪತ್ತಿಗೆಯ ಮೇಲೆ ನಾವು ದೇವ್ರ ಮಕ್ಕಳು, ದೇವ್ರು ನಮ್ಗೆ ಆಶೀರ್ವಾದ ಕೊಟ್ಬಿಟ್ಟವ್ರೆ ಅನ್ನೋ ಥರ ಇವರೇ ಯೋಚನೆ ಮಾಡ್ಕೊಂಡು ಹೋಗ್ತಾರೆ. ದೇವ್ರ ಮಕ್ಕಳಿಗೆ ಕಷ್ಟನೇ ಬರಲ್ಲ, ದೇವ್ರ ಮಕ್ಕಳಿಗೆ ಚಿಂತೆ ಇಲ್ಲ ಅಂತ. ಹಾಗಾದ್ರೆ ಯೇಸು ಕ್ರಿಸ್ತರು ಕಷ್ಟ ಅನುಭವಿಸಿದ್ರ, ಸುಖ ಅನುಭವಿಸಿದ್ರ, ಅವ್ರ ಅರಮನೆಯಲ್ಲಿ ಹುಟ್ಟಿದ್ರ, ದನದ ಕೊಟ್ಟಿಗೆಯಲ್ಲಿ ಹುಟ್ಟಿದ್ರ? ಯೋಚನೆ ಮಾಡಬೇಕು. ನನ್ನನ್ನು ಹಿಂಬಾಲಿಸಬೇಕಾದ್ರೆ ನನ್ನ ಹೆಜ್ಜೆ ಜಾಡನ್ನು ಹಿಂಬಾಲಿಸಿ ಅಂದ್ರೆ ಅರ್ಥ ಏನು? ನನ್ನ ಥರ ನೀತಿಗೋಸ್ಕರ ಕಷ್ಟ ಸಂಕಟಗಳನ್ನು ಅನುಭವಿಸಿ ಬರ್ರಿ, ಇಕ್ಕಟ್ಟಾದ ಮಾರ್ಗ ಇದು ಅಂತ ಹೇಳಿದ್ದಾರೆ. ಅದು ಬಿಟ್ಬಿಟ್ಟು ಇಡೀ ಕ್ರಿಶ್ಚಿಯಾನಿಟಿ ತದ್ವಿರುದ್ಧವಾಗಿ, ಬೋಧನೆಗೆ ವಿರುದ್ಧವಾಗಿ, ಕ್ರಿಸ್ತನ ವಾಕ್ಯಗಳಿಗೆ ವಿರುದ್ಧವಾಗಿ ಸಾಕ್ತಾ ಇದೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ. ಕಾರಣ ಸಾಮಾನ್ಯವಾಗಿ ಬೋಧಕರುಗಳೇ ಈ ಒಂದು ವಿಷಯಗಳನ್ನು ಬೇರೆ ಥರ ಹೇಳಿ ಎಲ್ಲ ವಿಶ್ವಾಸಿಗಳನ್ನು ತಪ್ಪಾದ ಮಾರ್ಗದಲ್ಲಿ ಹಿಡಿತಾ ಇದ್ದಾರೆ. ಯಾಕೆಂದರೆ ಈ ಲೋಕದಲ್ಲಿ ನೀವು ಯೇಸು ಸ್ವಾಮಿ ಮಕ್ಕಳು ಸುಖವಾಗಿರಬೇಕು, ನಿಮಗೆ ಕಾಯಿಲೆ ಬರಬಾರ್ದು, ನಿಮಗೆ ಆಶೀರ್ವಾದಗಳೇ ತುಂಬಿಕೊಳ್ಬೇಕು ಅನ್ನೋಂಥ ತಪ್ಪು ತಪ್ಪು ಬೋಧನೆಗಳನ್ನು ಹೇಳ್ತಾರೆ. ಆಶೀರ್ವಾದ ಅಂದರೆ ಪರಲೋಕದ ಆಶೀರ್ವಾದ, ಲೋಕದ ಆಶೀರ್ವಾದ ಕ್ಷಣಿಕವಾಗಿರ್ತದೆ. ಯೇಸು ಕ್ರಿಸ್ತರು ಲಾಜರನನ್ನು ಆಶೀರ್ವದಿಸಿ ಎಬ್ಬಿಸಿದ್ರು, ಆದರೆ ಅವನು ಸತ್ನ ಇಲ್ವಾ? ಮತ್ತೆ ಸತ್ತ. ಆದರೆ ಯೇಸು ಕ್ರಿಸ್ತರು ಇಕ್ಕಟ್ಟಾದ ಮಾರ್ಗದಲ್ಲಿ ಆತನ ಹಿಂಬಾಲಿಸಿದಂಥವ್ರಿಗೆ ಸತ್ತರು ಬದುಕುವರು, ಪುನರುತ್ಥಾನ ಆಗುತ್ತೆ ಅಂತ ಹೇಳಿದ್ರು. ಯಾರು ಪುನರುತ್ಥಾನ ಆಗ್ತತೆ, ಯಾರು ಆಗ್ತಾರೆ ಅನ್ನೋಂಥದ್ದು ಸತ್ಯವೇದ ವಾಕ್ಯಗಳನ್ನು, ಸತ್ಯವೇದನ ಪರಿಶೀಲನೆ ಮಾಡಿದ್ರೆ ಗೊತ್ತಾಗುತ್ತೆ. ಆದ್ದರಿಂದ ಸತ್ಯ ಕೇಳೋದ್ರಿಂದ ಪ್ರಯೋಜನವಿಲ್ಲ, ಅದು ಕ್ರಿಸ್ತನ ಒಂದು ಕ್ರಿಯೆಯಲ್ಲಿ ಬರಬೇಕು. ನಮ್ಮ ಒಂದು ಕ್ರಿಯೆಯಲ್ಲಿ ನಾವು ಸತ್ಯ ಕೇಳಿದ್ರೆ ಅದನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಬೇಕು. ಇದನ್ನೇ ಸೌಲನು ಪೌಲನಾಗಿದ್ದಂಥ ಸಂದರ್ಭದಲ್ಲಿ ಅನನೀಯ ಈಗ ನಿನಗೆ ಧರ್ಮಶಾಸ್ತ್ರ ಚೆನ್ನಾಗಿ ಪಂಡಿತನಾಗಿರ್ತಾನೆ ಯಾರು ಸೌಲನು, ಆದರೆ ಕ್ರಿಸ್ತನನ್ನ ಶಿಷ್ಯರನ್ನ ಅವರು ವಿರೋಧ ಮಾಡ್ತಿರ್ತಾರೆ. ಆದರೆ ಈಗ ಸತ್ಯ ಗೊತ್ತಾಗ್ಬಿಡ್ತು, ಕಣ್ಣು ಹೋದಾಗ ಯೇಸು ಕ್ರಿಸ್ತರೇ ಮೆಸ್ಸಿಯನೇ ಅನ್ನುವಂಥದ್ದು ಗೊತ್ತಾದ ತಕ್ಷಣ ಅದಕ್ಕೆ ಹೇಳ್ತಾರೆ ಅನನೀಯ, ಈಗ ಗೊತ್ತಾಯ್ತಲ್ಲ, ತಕ್ಷಣ ನೀನು ಹಿಂದೆ ಮುಂದೆ ನೋಡ್ಕೂಡ್ದು, ಬೇಗ ದೀಕ್ಷಾ ಸ್ನಾನ ತಗೊಳ್ಕೊಂಬಿಡು ಅಂತ ಹೇಳ್ತಾರೆ. ಅಂದರೆ ಅದೇ ಸೌಲ ಪೌಲರಾಗಿ ಬದಲಾಗಿ ಇವಾಗ ದೊಡ್ಡ ಅಪೊಸ್ತಲರಾಗ್ಬಿಡ್ತಾರಲ್ಲ. ಇದು ನೋಡಿದ್ರ ಅವನು ಪೌಲರು ಹಂಗಾರೆ ನಾನು ಯೇಸು ಕ್ರಿಸ್ತನ ಶಿಷ್ಯ, ನಾನು ದೇವ್ರ ಸುವಾರ್ತೆ ಸಾರ್ತೀನಿ, ನನಗೆ ಕಷ್ಟ ಬರಬಾರ್ದು ಅಂತ ಕೇಳ್ಕೊಂಡ್ರ? ಖಂಡಿತ ಇಲ್ಲ. ಅನೇಕ ಯೇಸು ಕ್ರಿಸ್ತರಿಗಿಂತ ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿದಂಥವ್ರು ಎಂಥ ದೊಡ್ಡ ಸೇವಕರಲ್ವ, ಅವ್ರಿಗೆ ದೇವರು ಎಂಥ ಆಶೀರ್ವಾದಗಳನ್ನು ಕೊಡ್ತಾರೆ ಗೊತ್ತಿಲ್ವರಾ?
ಆದ್ದರಿಂದ ಸತ್ಯ ಗೊತ್ತಾದ ತಕ್ಷಣ ನಾವು ಸತ್ಯಕ್ಕೆ ವಿಧೇಯರಾಗಬೇಕು. ಸತ್ಯಕ್ಕಾಗಿ ನಮ್ಮ ಜೀವಿತವನ್ನು ತ್ಯಾಗ ಮಾಡಿ ಇಕ್ಕಟ್ಟಾದ ಮಾರ್ಗದಲ್ಲಿ ನಡೀಬೇಕು ಅಂತ ಹೇಳ್ತಾರೆ. ಮತ್ತಾಯ 8:21-22 ಇಲ್ಲಿ ಯೇಸು ಸ್ವಾಮಿ ಶಿಷ್ಯರಿಗೆ ವೈರಾಗ್ಯನೇ ಮುಖ್ಯವಾಗಿ ಅಂತ ಒಂದು ಬೋಧನೆಯನ್ನು ಮಾಡೋ ಟೈಮ್ನಲ್ಲಿ ಒಬ್ಬ ಶಿಷ್ಯ ಬಂದು ಆ ಸತ್ಯ ಕೇಳಿದ ತಕ್ಷಣ ಅವನಿಗೇನಾಗ್ಬಿಡ್ತು, ಸ್ವಾಮಿ ಸ್ವಾಮಿ ತುಂಬ ಚೆನ್ನಾಗಿದೆ, ಆದರೆ ಮೊದಲು ನನ್ನ ತಂದೆ ಉತ್ತರಕ್ರಿಯೆ ಮಾಡ್ಕೊಂಡು ಬಂದ್ಬಿಡ್ತೀನಿ ನಾನು, ದಯವಿಟ್ಟು ಅಪ್ಪಣೆ ಕೊಡು ಅಂತ ಕೇಳ್ತಾರೆ. ಆಮೇಲೆ ನಾನು ಬಂದು ನಿನ್ನ ಹಿಂಬಾಲಿಸ್ತೀನಿ ಅಂತ. ಅಲ್ಲಿ ಇಲ್ಲಿ ಸ್ವಾಮಿ ಹೇಳ್ತಾರೆ, ನೋಡಪ್ಪ, ಅಲ್ಲಿ ಏನಾಗ್ತತೆ ಅಂತಂದರೆ ನಿಜವಾಗಿ ಅವ್ರ ತಂದೆ ಸತ್ತೋಗಿರಲ್ಲ, ಆದರೆ ವಯಸ್ಸಾಗಿರ್ತೈತೆ. ಸ್ವಲ್ಪ ದಿನ ಇದ್ದು ವಯಸ್ಸಾದಮೇಲೆ ನಾನೇನು ಮಾಡ್ತೀನಿ, ಉತ್ತರ ಕ್ರಿಯೆ ಎಲ್ಲ ಮಾಡ್ಬಿಟ್ಟು ಬರ್ತೀನಿ ಅಂತ. ಯಾಕೆಂದರೆ ಯೇಸು ಕ್ರಿಸ್ತರು ಸತ್ತೋಗಿದ್ರೆ ಖಂಡಿತ ಪರ್ಮಿಷನ್ ಕೊಡ್ತಿರ್ಲ್ವಾ, ಅಷ್ಟು ಕಟುಕರಲ್ಲ ನಮ್ಮ ಯೇಸು ಕ್ರಿಸ್ತರು, ಪರ್ಮಿಷನ್ ಕೊಟ್ಟೇ ಕೊಡ್ತಿದ್ರು. ಆದರೆ ಇವನು ಲೇಟಾಗಿ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಬರ್ತೀನಿ ಅಂತಂದ್ರಲ್ಲ, ಅದಕ್ಕೆ ಹೇಳ್ತಾರೆ, ನೀನು ಒಂದು ಸರಿ ಲೋಕಕ್ಕೆ ಹೋದರೆ ಸೈತಾನ್ ನಿನ್ನೇನು ಮಾಡಲ್ಲ, ಬಿಡಲ್ಲ ಕಣಪ್ಪ. ಅದಕ್ಕೆ ಹೇಳ್ತಾರೆ, ಸತ್ತವರೇ ಸತ್ತವರೊಳಗೆ ಉತ್ತರ ಕ್ರಿಯೆ ಮಾಡ್ತಾರೆ, ಮೊದಲು ನೀನು ಫಸ್ಟ್ ನಾನು ಹಿಂಬಾಲಿಸಪ್ಪ ಬಂದು ಅಂತ ಹೇಳ್ತಾರೆ. ಹಂಗಂದ್ರೆ ಅರ್ಥ ಏನಪ್ಪ ಅಂದರೆ, ಲೋಕದ ಪಾಲಿಗೆ ದೇವ್ರ ದೃಷ್ಟಿಯನ್ನು ಎಲ್ಲರೂ ಸತ್ತವರೇ. ದೇವ್ರ ಮಕ್ಕಳು ಯಾರು ನೀತಿಯನ್ನು ಅನುಸರಿಸ್ತಾರೋ ಅವ್ರು ಮಾತ್ರ ದೇವ್ರ ದೃಷ್ಟಿನಲ್ಲಿ ಬದುಕಿರೋರು, ಇನ್ನು ಉಳಿದವರೆಲ್ಲ ಸತ್ತವರೇ. ಅವ್ರು ಮಾಡ್ಕೊಂತಾರೆ, ನೀನು ಫಸ್ಟ್ ನನ್ನನ್ನು ಹಿಂಬಾಲಿಸು ಅಂತ. ಯಾಕೆಂದರೆ ನಿನ್ನ ಮನೆಗೆ ಹೋದರೆ ನಿನ್ನ ಬಂಧು ಬಳಗ ಬೇಡ ಅನ್ಬೋದು, ನಿನ್ನ ಮನಸ್ಸು ಚೇಂಜ್ ಆಗ್ಬೋದಲ್ವರ, ತಕ್ಷಣವೇ ಡಿಸೈಡ್ ಮಾಡು ಅಂತ ಹೇಳೋಂಥದ್ದು ನಾವು ನೋಡ್ತೀವಿ. ಅದಕ್ಕೆ ಕೆಲವರು ನಾಳೆ ನೋಡೋಣ, ನನ್ನ ಮಕ್ಳು ಮದುವೆ ಆಗಲಿ, ಮಕ್ಳು ಅವ್ರ ಮಕ್ಕಳಾಗಲಿ, ಮನೆ ಕಟ್ಟಲಿ, ಎಲ್ಲ ಮುಗಿದ್ಮೇಲೆ ವಯಸ್ಸಾದಮೇಲೆ ನಾನೇನು ಮಾಡ್ತೀನಿ ಬರ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಜ್ಞಾನೋಕ್ತಿ 27:1 ಹೇಳ್ತಾರೆ, ನಾಳೆ ಅಂತ ಕೊಚ್ಕೊಳ್ಬೇಡ, ಒಂದು ದಿನದಲ್ಲಿ ಏನಾಗುತ್ತೋ ನಿನಗೆ ಗೊತ್ತಿಲ್ಲ ಅಂತಾರೆ. ಆದ್ದರಿಂದ ಕೆಲಸ, ಒಳ್ಳೆ ಕೆಲಸ ಮಾಡೋಕ್ಕೆ ಶಿಕಣ ಕಣಿ ಕೇಳೋದು ಬೇಡ, ಕೋಳಿ ಕೇಳಿ ಮೆಣಸರಿಬೇಡ್ದು ಅಂತ ಹೇಳ್ತಾರಲ್ವರ. ಹಂಗಾರೆ ಸತ್ಯ ಗೊತ್ತಾಯ್ತಲ್ವಾ? ದೇವ್ರ ಹತ್ರ ಒಡಂಬಡಿಕೆಯನ್ನು ತಕ್ಷಣ ನಾವು ದೀಕ್ಷೆ ಸ್ನಾನ ತಗೊಂಡು ಒಡಂಬಡಿಕೆಯನ್ನು ಮಾಡ್ಕೊಳ್ಬೇಕು. ನನ್ನ ಜೀವಿತನ ನಿನಗೆ ಒಪ್ಪಿಸ್ಕೊಡ್ತೀನಪ್ಪ, ನೀನು ನನಗೋಸ್ಕರ ಜೀವ ಕೊಟ್ಟಿದ್ಯಲ್ವಾ, ನೀನು ನನಗೋಸ್ಕರ ತ್ಯಾಗ ಮಾಡಿದ್ದೀ, ನನಗೋಸ್ಕರ ಭೂಮಿಗೆ ಬಂದು ಎಷ್ಟು ಕಷ್ಟ ಅನುಭವಿಸಿದ್ಯಾ, ನಾನು ನಿನಗೋಸ್ಕರ ಅನುಭವಿಸೋದ್ರಿಂದ ನಿನಗಲ್ಲ ಲಾಭ ನನಗೆ ಅಂತ ಅರ್ಥ ಮಾಡ್ಕೊಳ್ಬೇಕು ಸತ್ಯನ. ಈ ಸತ್ಯನ ಅರ್ಥ ಮಾಡ್ಕೊಂಡವ್ರು ಯಾವತ್ತೂ ತಡ ಮಾಡಲ್ಲ, ದೇವ್ರಿಗೆ ಒಪ್ಪಿಸ್ಕೊಟ್ಬಿಡ್ತಾರೆ. ಒಂದು ವೇಳೆ ಯಾರಾದರೂ ತಡ ಮಾಡಿದ್ರೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಅಪೊಸ್ತಲರ ಕೃತ್ಯ 24:25 ಪೌಲನು ಸುನೀತಿ ಮತ್ತು ದಯೆ, ಮುಂದಣ ನ್ಯಾಯ ವಿಚಾರಣೆ ಇವುಗಳ ವಿಷಯವಾಗಿ ಫಿಲಿಕ್ಸ್ನ ಒಂದು ಸಭೆಯಲ್ಲಿ ರಾಜ ಒಂದು ದರ್ಬಾರಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಫಿಲಿಕ್ಸ್ ಇವೆಲ್ಲ ಕೇಳ್ಬಿಟ್ಟು ಭಯ ಬಂದ್ಬಿಡುತ್ತೆ. ಏನು ಮಾಡೋದು ಇವಾಗ, ನಾನು ಈ ಸತ್ಯನ ಒಪ್ಕೊಳ್ಬೇಕು ಅಂತ ಮನಸ್ಸು ಹೇಳ್ತೈತೆ, ಆದರೆ ರಾಜ್ಯ ಅಧಿಕಾರ ಎಲ್ಲ ಬಿಟ್ಬಿಡ್ಬೇಕಲ್ಲ ನಾನು ಅಂದ್ಬಿಟ್ಟು ಭಯ ಪಟ್ಬಿಡ್ತಾನೆ. ಭಯ ಪಟ್ಬಿಟ್ಟು ಆಗಲ್ಲ ಸದ್ಯಕ್ಕೆ ಹೋಗು ಹೋಗು, ಆಮೇಲೆ ನೋಡ್ತೀನಿ ಕರೆಸ್ತೀನಿ ನಿನ್ನ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾನೆ. ಆದರೆ ಯೇಸು ಕ್ರಿಸ್ತನನ್ನು ನೋಡಿ ಮನುಷ್ಯರ ಮೇಲಿನ ಪ್ರೀತಿಗಾಗಿ ಕರುಣೆಗಾಗಿ ದೇವರು ಹೇಳಿದ ತಕ್ಷಣ ಯಾರು ಹೋಗ್ತೀರ ನನಗೋಸ್ಕರ ಅಂದರೆ ಎಷ್ಟೋ ಜನ ದೇವದೂತರಿದ್ದರು, ಯಾರು ಮುಂದೆ ಬರಲ್ಲ, ನಾನು ಹೋಗ್ತೀನಿ ಅಂತ ತಕ್ಷಣ ನಿರ್ಧಾರವನ್ನು ತಗೊಂಡ್ರು, ತಕ್ಷಣ ಪರಲೋಕವನ್ನು ತ್ಯಾಗ ಮಾಡಿಬಿಟ್ರು.
ಎಲ್ಲ ಒಂದು ಯೇಸು ಸ್ವಾಮಿಗಿದ್ದಂಥ ಮಹಿಮೆ, ಅಧಿಕಾರ ಎಲ್ಲವನ್ನ ತ್ಯಾಗ ಮಾಡಿ ಇಕ್ಕಟ್ಟಾದ ಮಾರ್ಗದಲ್ಲಿ ಬರೋದಕ್ಕೆ ಒಪ್ಪಿಕೊಂಡ್ರು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಅದಕ್ಕೆ ಅವರಿಗೆ ನಿತ್ಯ ಜೀವ ಇತ್ತು. ನಿತ್ಯ ಜೀವ ಅಂದರೆ ಏನಪ್ಪ ಅಂದರೆ, ಒಂದು ಯಾವಾಗ ಬೇಕಾದ್ರೂ ಸಾವು ಬರ್ಬೋದು ಪಾಪ ಮಾಡಿದ್ರೆ. ಆದರೆ ಅಮರತ್ವ ಪದವಿ ಅಂತಂದರೆ ಸಾವೇ ಇಲ್ಲ, ಹುಟ್ಟೂ ಇಲ್ಲ, ಸಾವು ಇಲ್ಲ. ನಿತ್ಯ ಜೀವ ಇದ್ದಿದ್ರಿಂದ ಯೇಸು ಕ್ರಿಸ್ತರು ಭೂಮಿ ಮೇಲೆ ಬರೋದಕ್ಕಾಯ್ತು. ಅಮರತ್ವ ಇದ್ದಿದ್ರೆ ಅವರು ಬರ್ಲಿಕ್ಕಾಗ್ತಿರಲಿಲ್ಲ. ಈಗ ನೋಡಿ ನೋಡಿ, ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆದಿದ್ದಕ್ಕೆ, ಸತ್ಯಕ್ಕೋಸ್ಕರ ಜೀವ ಕೊಟ್ಟಿದ್ದಕ್ಕೆ ಅಮರತ್ವ ಪದವಿನ ಪಡ್ಕೊಂಬಿಟ್ರು ನೋಡಿದ್ರಾ. ಇನ್ನು ಅವರಿಗೆ ಮರಣನೇ ಇಲ್ಲ, ಮರಣ ಬರೋಕ್ಕೆ ಚಾನ್ಸಸ್ಸೇ ಇಲ್ಲ. ಭೂ ಪರಲೋಕಗಳ ಎಲ್ಲ ಅಧಿಕಾರ ಸಿಕ್ಬಿಡ್ತು. ಅದೇ ರೀತಿ ನಡೆಯುವಂಥವ್ರಿಗೆ ಕೊಡ್ತಾ ಇರ್ತಾರಾ? ಖಂಡಿತ ಕೊಡ್ತಾರೆ. 1 ಕೊರಿಂಥ 15:8 ಹೇಳ್ತಾರೆ, ಆದ್ದರಿಂದ ಸಹೋದರರೇ, ಸ್ಥಿರಚಿತ್ತರಾಗಿ ನಿಶ್ಚಲರಾಗಿ ನಿರ್ರಿ, ನೀವು ಕರ್ತನ ಸೇವೆಯಲ್ಲಿ ಪಡುವ ಪ್ರಯಾಸಕ್ಕೆ ಯಾವುದೇ ರೀತಿಯಲ್ಲಿ ನಿಷ್ಫಲ ಆಗಲ್ಲ ಅದು ಎಂದು ತಿಳಿದು ಆ ಕರ್ತನ ಕೆಲಸವನ್ನು ಅತ್ಯಾಸಕ್ತಿಯಿಂದ ಮಾಡ್ರಿ ಅಂತ ಹೇಳ್ತಾರೆ ಪೌಲರು. ಅಂದರೆ ಸತ್ಯ ಗೊತ್ತಾದ ತಕ್ಷಣ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ಇಕ್ಕಟ್ಟಾದ ಮಾರ್ಗದಲ್ಲಿ ಇದು ಒಳ್ಳೇದಾ ಮಾಡೋಕ್ಕೆ ಮುಂದೆ ಹೋಗ್ತಾ ಇರ್ಬೇಕು. ಎಷ್ಟಾನ ಬರಲಿ ಅಡೆತಡೆಗಳು, ದೇವರಿದ್ದಾರೆ, ನಂಬಿಗಸ್ತನು ಲೋಕದಲ್ಲಿರುವವನಿಗಿಂತ ನನ್ನಲ್ಲಿರುವ ಆತನು ದೊಡ್ಡವನು ಅಂತ ತಿಳ್ಕೊಂಡು ಮುಂದೆ ಹೋದಾಗ ದೇವರು ನಮ್ಮ ಜೊತೆಲಿ ಇರ್ತಾರೆ. ಅದನ್ನೇ ಹೇಳೋದು, ನಿನ್ನ ಮಧ್ಯೆ ಸಾವಿರಾರು ಜನರು ಸತ್ರು ಬಿದ್ದು ನಿನ್ನ ಬಲಗಳು 10,000 ಜನರು ಬಿದ್ದರು ನೀನು ಏನು ತಟ್ಟಲ್ಲ ಅಂತ ಹೇಳ್ಬಿಟ್ಟವ್ರು. ಯಾಕೆಂದರೆ ನಮ್ಮ ಸುತ್ತಲೂ ದೂತರ ದಂಡನ ಕಾವಲಿಸಿ ಕಾಪಾಡ್ತೀನಿ ಅಂತ ವಾಗ್ದಾನ ಮಾಡಿಲ್ವಾ? ಯಾವಾಗಲೂ ನಿಮ್ಮ ಜೊತೆಲಿರ್ತೀನಿ ಅಂತ ವಾಗ್ದಾನ ಮಾಡಿಲ್ವಾ? ಹಂಗಿರ್ಬೇಕಾರೆ ನಮ್ಮನ್ನು ಬಿಟ್ಬಿಡ್ತಾರಾ? ಖಂಡಿತ ಬಿಡೋದಿಲ್ಲ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಂಥ ಒಂದು ಅದ್ಭುತವಾದಂಥ ಮಾತುಗಳು, ಇಕ್ಕಟ್ಟಾದ ಮಾರ್ಗ, ಸತ್ಯ, ಇವುಗಳನ್ನು ನಾವು ಅಕ್ಸೆಪ್ಟ್ ಮಾಡಿ ಮುಂದೆ ಸಾಗಿದ್ರೆ ಖಂಡಿತ ಒಳ್ಳೆ ಫಲ ಕೊಡ್ತಾರೆ. ಆದರೆ ಇಲ್ಲಿ ಸ್ವಲ್ಪ ದಿನ ನೀವು ಕಷ್ಟ ಅನುಭವಿಸ್ಬಿಟ್ರೆ ಮುಂದೆ ಪರಲೋಕದಲ್ಲಿ ಶಾಶ್ವತವಾದಂಥ ಸಂತೋಷ ಸಿಗುತ್ತೆ. ನಾವು ಪಡುವಂಥ ಈ ಪ್ರಯಾಸಗಳಿಗೆ ಪೌಲರು ಉದಾಹರಣೆಗೆ ಪೀಟರ್ ಕೇಳ್ತಾರೆ ಯೇಸು ಸ್ವಾಮಿಗೆ, ಸ್ವಾಮಿ ನಾವು ಹೆಂಡತಿ ಮಕ್ಕಳು ಮನೆ ಮಠ ಎಲ್ಲ ಬಿಟ್ಬಿಟ್ಟು ನಿನಗೋಸ್ಕರ ಪರಲೋಕದಲ್ಲಿ ನಮ್ಗೆ ಏನು ಸಿಗುತ್ತೆ ಅಂತ ಕೇಳಿದ್ರೆ 100% ನಿಮಗೆ ಖಂಡಿತ ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನೀವು ಇಸ್ರಾಯೇಲ್ನ 12 ಕುಲಗಳಿಗೆ ನ್ಯಾಯ ತೀರಿಸ್ಬಿಟ್ರಿ ಹೋಗ್ರಿ ಅಂತ ಅವಾಗಲೇ ಹೇಳ್ಬಿಟ್ರು. ನೋಡಿದ್ರ ಎಂಥ ಅದ್ಭುತವಾದಂಥ ವಾಗ್ದಾನವನ್ನು ಕೊಟ್ಬಿಟ್ರು. ಇನ್ನು ನಾವು ಅದೇ ಥರ ಯೇಸು ಕ್ರಿಸ್ತನನ್ನು ಹಿಂಬಾಲಿಸಿದರೆ ಖಂಡಿತ ನಮಗೆ ಕೊಡೋದಿಲ್ವಾ? ನಮ್ಮನ್ನು ಕರೆದಿರೋದೇನಕ್ಕೆ? ರಾಜರನ್ನಾಗಿ ಮಾಡ್ತೀನಿ, ಯಾಜಕರನ್ನಾಗಿ, ನ್ಯಾಯಾಧಿಪತಿಗಳನ್ನಾಗಿ ನಿಮ್ಮನ್ನು ನೇಮಿಸ್ತೀನಿ ಲೋಕದ ಮೇಲೆ ಅಂತ ಹೇಳಿದಾರಲ್ಲ. ಇಂಥ ಭಾಗ್ಯನ ನಿರಾಕರಿಸಿದ್ರೆ ಅವ್ರು ನಿಜವಾಗೂ ನಾವು ಎಂಥ ಮೂರ್ಖರಾಗ್ಬಿಡ್ತೀವಿ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಅವರು ಮುಂದೆ ತುಂಬ ಪಶ್ಚಾತ್ತಾಪ ಪಡುತ್ತೆ ನಿರಾಕರಿಸ್ಬಿಟ್ರೆ, ಅಯ್ಯೋ ಕಳ್ಕೊಂಡ್ವಲ್ಲ ನಾವು ಕ್ಷಣಿಕವಾದಂಥ ಈ ಒಂದು ಸುಖ ಭೋಗ, ಎರಡು ದಿನದ ಜೀವನ. ಭೂಲೋಕದಲ್ಲಿ ಎಷ್ಟು ದಿನ ಇರ್ತೀವೋ ನಮಗೆ ಗೊತ್ತಿಲ್ಲ ಪ್ರಿಯರೇ. 2 ದಿನದ ಬಾಳಿಗೋಸ್ಕರ ಲೈಫ್ ಲಾಂಗ್ ನಮ್ಮ ಜೀವಿತವನ್ನು ಹಾಳು ಮಾಡ್ಕೊಳ್ಳೋಂಥ ಪರಿಸ್ಥಿತಿಗೆ ಹೋಗೋದು ಬೇಡ. ಅದರಲ್ಲಿ ಕರ್ತನ ಪ್ರಿಯ ಸಹೋದರ ಸಹೋದರಿಗಳೇ, ಸತ್ಯವನ್ನು ಗೊತ್ತಾದ ತಕ್ಷಣ ಪ್ರೀತಿಸ್ರಿ, ಸತ್ಯವನ್ನು ಅಂಗೀಕರಿಸ್ಬಿಡ್ರಿ, ಯಾವುದೇ ಕಾರಣಕ್ಕೂ ಸೈತಾನನ ಮಾರ್ಗವನ್ನು ಅನುಸರಿಸಬೇಡ್ರಿ. ಅದೆಲ್ಲ ಅನೇಕ ರೀತಿಯಲ್ಲಿ ನಾಶನಕ್ಕೆ ಹೋಗುವಂಥದ್ದು ಈ ಲೋಕದಲ್ಲಿರುವಂಥ ಎಲ್ಲ ಕಾರ್ಯಗಳು. ಅದಕ್ಕೆ ಪರಲೋಕದಲ್ಲಿರುವಂಥ ಕಾರ್ಯಗಳ ಬಗ್ಗೆ ಗಮನ ಕೊಟ್ಟರೆ ಶಾಶ್ವತವಾಗಿರುವಂಥದ್ದು ಅದು ಶಾಶ್ವತ ಸುಖ, ಕಣ್ಣೀರಿಲ್ಲ, ಚಿಂತೆ ಇಲ್ಲ, ದುಃಖವಿಲ್ಲ.
ಮರಣನೇ ಇಲ್ಲ. ಅಂಥ ಒಂದು ಭಾಗ್ಯ ಯಾರಿಗೆ ಬೇಡ? ಆ ಭಾಗ್ಯವನ್ನು ಪಡ್ಕೊಳ್ಬೇಕು ಅಂದರೆ ಈಗಲೇ ನಾವು ದೇವರಿಗೆ ಒಪ್ಪಿಸ್ಕೊಡ್ಬೇಕು. ಈಗಲೇ ದೀಕ್ಷಾ ಸ್ನಾನ ಮಾಡಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನವನ್ನು ತಗೊಳ್ಬೇಕು. ನಾವು ಉದಾಹರಣೆಗೆ ಅನೇಕರು ಕ್ರಿಸ್ತನ ಗೊತ್ತಿಲ್ಲದಲ್ಲಿದ್ದಾಗ ದೀಕ್ಷಾ ಸ್ನಾನವನ್ನು ತಿಳುವಳಿಕೆ ಇಲ್ದಾಗ ತಗೊಂಡಿದ್ದಾರೆ. ಆದರೆ ಈಗ ಹೊಸದಾಗಿ ಮತ್ತೆ ದೀಕ್ಷಾ ಸ್ನಾನವನ್ನು ಯೇಸು ಕ್ರಿಸ್ತನ ಹೆಸರಿನಲ್ಲಿ, ತಂದೆಯ ದೇವರ ನಾಮದಲ್ಲೂ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ತಗೊಳ್ರಿ ಅಂತ ಹೇಳ್ತಾರೆ ಯೇಸು ಕ್ರಿಸ್ತರು. ಅದರ ಅರ್ಥ ಏನಪ್ಪ ಅಂದರೆ ತಂದೆಯ, ಮಗನ, ಪವಿತ್ರಾತ್ಮನ ಅಂದ್ರೆ ಅರ್ಥ ತಂದೆ ಯಾರು, ಪವಿತ್ರಾತ್ಮ ಅಂದರೆ ಯಾರು, ಯೇಸು ಕ್ರಿಸ್ತರು ಅಂದರೆ ಯಾರು, ಈ ಮೂರು ವಿಷಯಗಳಲ್ಲಿ ಮುಳುಗಿಸುವಂಥದ್ದು. ಆ ಮೂರು ವಿಷಯಗಳ ಜ್ಞಾನವನ್ನು ಪಡ್ಕೊಂಡ್ರೆ ತಂದೆಯ, ಮಗನ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ತಗೊಂಡಂಗಾಗುತ್ತೆ. ಇಲ್ಲ ಅಂದರೆ ಇದು ಗೊತ್ತಿಲ್ಲದಲೇ ತಗೊಂಡಿದ್ದೆಲ್ಲ ವೇಸ್ಟಿನ ಮೇಲೆ. ಆದ್ದರಿಂದ ಯಾರು ಸತ್ಯ ತಿಳ್ಕೊಂಡಿದ್ದೀರೋ ಅವರು ಕರ್ತನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ತಗೊಳ್ಳೋದಕ್ಕೆ ಮುಂದೆ ಬರ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ಇಂಥ ಅಮೂಲ್ಯವಾದಂಥ ಪಾಠವನ್ನು ಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತನಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ, ಪ್ರಾರ್ಥಿಸೋಣ. ಭೂ ಪರಲೋಕಗಳ ಒಡೆಯನೇ, ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಪರಲೋಕ ತಂದೆಯೇ, ನೀವು ಕೊಟ್ಟಂಥ ಆತ್ಮಿಕ ಆಹಾರಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ಸ್ತೋತ್ರ, ಘನ ಮಾನ ಮಹಿಮೆ ಉಂಟಾಗಲಿ ತಂದೆಯೇ. ವಿಶೇಷವಾಗಿ ಇದನ್ನು ಧ್ಯಾನ ಮಾಡುವಂಥ ಒಂದೊಂದು ಆತ್ಮಗಳನ್ನು ನಿಮ್ಮ ಪರಿಶುದ್ಧ ಆತ್ಮದಿಂದ ತುಂಬಿಸಿ ಅದ್ಭುತವಾಗಿ ಆಶೀರ್ವದಿಸಿ ಪರಲೋಕದ ಎಲ್ಲ ಬಾಧ್ಯತೆಗಳನ್ನು ಅವರಿಗೆ ಅನುಗ್ರಹಿಸಿ, ಸ್ವಲ್ಪ ದಿನದ ಕಷ್ಟ ದುಃಖ ಇವೆಲ್ಲವುಗಳನ್ನು ನಿರಾಕರಿಸಿ ಲೋಕದ ಆಶಾಪಾಶಗಳನ್ನು ಬಿಟ್ಟು ಪರಲೋಕದ ವಿಷಯಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಪರಲೋಕದ ಶಾಶ್ವತ ಭಾಗ್ಯಕ್ಕೆ ಅವರನ್ನು ನೀವು ನಡೆಸಿ ನಿಮ್ಮ ಪರಿಶುದ್ಧಾತ್ಮದಿಂದ ಬಲಪಡಿಸಿ ತುಂಬಿಸಿ ನಡೆಸಬೇಕಾಗಿ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನು ಮಧ್ಯಸ್ಥಕನಾಗಿರುತ್ತಾ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದ ಬೇಡ್ಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. Thank you brothers. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ.